ಕೂಡಲಸಂಗಮದಲ್ಲಿ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಅನಾವರಣ. ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷ ಕಾಶಪ್ಪನವರಿಂದ ಹಾಗೂ ಮಾಜಿ ಸಂಸದ ಸಂಗಣ್ಣ ಕರಡಿಯವರಿಂದ ಅನಾವರಣಗೊಂಡ ಕಿತ್ತೂರು ಚೆನ್ನಮ್ಮಾಜಿ ಮತ್ತು ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ. ಕೂಡಲಸಂಗಮದಲ್ಲಿ ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಇನ್ನೂರ ನಲವತ್ತೇಳನೇ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯುತ್ಸವ ಹಾಗೂ ಇನ್ನೂರ ಒಂದನೇ ವಿಜಯೋತ್ಸವ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಜನಸ್ತೋಮ, ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಪಂಚಮಸಾಲಿ ಮುಖಂಡರು ಮತ್ತು ಸಮಾಜದ ಬಾಂಧವರು.
ಎಲ್ಲರನ್ನ ಗೌರವಿಸಿ ಸತ್ಕರಿಸಬೇಕೆಂದು ಸಮಾಜದ ಪ್ರಮುಖರು ಹಾಗೂ ಕಾರ್ಯಕ್ರಮ ಆಯೋಜಕರು, ಟ್ರಸ್ಟಿಗಳು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷ ಕಾಶಪ್ಪನವರ್ ನೇತೃತ್ವದಲ್ಲಿ ಕೂಡಲಸಂಗಮದಲ್ಲಿ ಅದ್ದೂರಿ ಕಾರ್ಯಕ್ರಮ.
ಹ್ಮ್ ಬಂದ ವಿಷಯ?
ಕಪ್ಪ ಕೇಳುವುದಕ್ಕೆ.
ಏನು ಕಪ್ಪ?
ಹೌದು, ಮಾನ್ರೋ ಸಾಹೇಬರ ಒಪ್ಪಂದದ ಪ್ರಕಾರ ನೀವು ಕೊಡಲೇಬೇಕು.
ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ?
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಭೂದೇವಿ.
ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ.
ಬಾಗಲಕೋಟ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲಸಂಗಮದಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್, ಕೂಡಲಸಂಗಮ ಮತ್ತು ಹುನಗುಂದ, ಇಳಕಲ್ ಉಭಯ ತಾಲೂಕುಗಳ ಆಡಳಿತದ ಸಹಯೋಗದಲ್ಲಿ ಇನ್ನೂರ ನಲವತ್ತೇಳನೇ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯುತ್ಸವ ಹಾಗೂ ಇನ್ನೂರ ಒಂದನೇ ವಿಜಯೋತ್ಸವದ ಪ್ರಯುಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿ ಪ್ರತಿಷ್ಠಾಪನಾ ಸಮಾರಂಭವು ಅದ್ದೂರಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಕೊಪ್ಪಳದ ಮಾಜಿ ಸಂಸದರಾದ ಸಂಗಣ್ಣ ಕರಡಿ, ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷರಾದ ವಿಜಯಾನಂದ್ ಎಸ್ ಕಾಶಪ್ಪನವರ್, ಪಂಚಮಸಾಲಿ ಸಮಾಜದ ಪ್ರಮುಖ ಮುಖಂಡರು ಹಾಗೂ ವಿವಿಧ ಸಮಾಜದ ಗಣ್ಯರು ಸೇರಿ ಕಿತ್ತೂರಾಣಿ ಚೆನ್ನಮ್ಮ ಜಿ ಭಾವಚಿತ್ರಕ್ಕೆ ಮತ್ತು ಅಣ್ಣ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಸಮಾಜದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗಿಯಾದ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು.
ವಿಧಾನ ಪರಿಷತ್ ಮಾಜಿ ಸದಸ್ಯರು ಬಾಗಲಕೋಟೆ, ಶ್ರೀ ಪ್ರಭಣ್ಣ ಹುಣಸಿಕಟ್ಟಿ ಗೌರವ ಅಧ್ಯಕ್ಷರು ಕೂಡಲ ಸಂಗಮ, ಶ್ರೀ ನೀಲಕಂಠ ಅಸೂಟಿ, ಶ್ರೀ ಪ್ರಭಾ ಶ್ರೀ ವಿಜಯ್ ಕುಮಾರ್ ಅಜೂರ್ ಆಯುಕ್ತರು ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಕೂಡಲ ಸಂಗಮ ಇವರಿಂದ ಗೌರವ ಸತ್ಕಾರ. ಮುಂದಿನದಾಗಿ ಶ್ರೀ ನೀಲಕಂಠ ಅಸೂಟಿ ಪ್ರಧಾನ ಕಾರ್ಯದರ್ಶಿಗಳು. ಧನ್ಯವಾದಗಳು. ಮುಂದಿನದಾಗಿ ಡಾಕ್ಟರ್ ಎಂ ಧನ್ಯವಾದಗಳು. ಮುಂದಿನದಾಗಿ ಶ್ರೀ ರವಿಕಾಂತ್ ಪಾಟೀಲ್ ಅವರ ಪುತ್ರ ಶ್ರೀ ವಿರಾಜ್ ಪಾಟೀಲ್, ಶ್ರೀ ರವಿಕಾಂತ್ ಪಾಟೀಲ್ ಮಾಜಿ ಶಾಸಕರು ಇಂಡಿ ಇವರ ಸುಪುತ್ರರಾದ ಶ್ರೀ ವಿರಾಜ್ ಪಾಟೀಲ್ ಇವರಿಗೆ ಸಮಾಜದ ಮುಖಂಡರಾದ ಶ್ರೀ ಬಸವರಾಜ್ ಶಿರೂರ್ ಇವರಿಂದ ಗೌರವಪೂರ್ವಕ ಸತ್ಕಾರ. ಧನ್ಯವಾದಗಳು. ಶ್ರೀ ನಂದಿಹಳ್ಳಿ ಹಾಲಪ್ಪ.
ಧನ್ಯವಾದಗಳು.
ಕ್ರಾಸಿಂದ ಅಣ್ಣ. ಹಾಗೆ ಇರಿ, ಮುಂದೆ ನೋಡಿ, ಮುಂದೆ ನೋಡಿ ಅಣ್ಣ.
ಧನ್ಯವಾದಗಳು. ಶ್ರೀಯುತ ಕಲ್ಲಪ್ಪಣ್ಣ ಇಂಡಿವಾಳ್, ಶ್ರೀಯುತ ಕಲ್ಲಪ್ಪಣ್ಣ ಏಳಿವಾಲ್ ಇವರಿಗೆ ಸಮಾಜದ ಮುಖಂಡರುಗಳಿಂದ ಇದೀಗ ಗೌರವಪೂರ್ವಕ ಸನ್ಮಾನ.
ಓಕೆ ಓಕೆ ಓಕೆ.
ಮುಂದಿನದಾಗಿ ಶ್ರೀಯುತ ಕೊಟ್ಟೂರು ಗೌಡರಿಗೆ ನಮ್ಮ ಜನಪ್ರಿಯ ಶಾಸಕರಿಂದ ಗೌರವಪೂರ್ವಕ ಸನ್ಮಾನ. ಮುಂದಿನದಾಗಿ ಶ್ರೀ ವೆಂಕಟೇಶ್ ಸಾಕ, ಉಪಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಬಾಗಲಕೋಟೆ ಇವರಿಗೆ ಶ್ರೀ ಮಹಂತೇಶ್ ನಾಡಗೌಡರ್ ಇವರಿಂದ ಗೌರವಪೂರ್ವಕ ಸತ್ಕಾರ. ಸಾಹಿತಿಗಳು ಧಾರವಾಡ ಇವರಿಗೆ ನಮ್ಮ ಜನಪ್ರಿಯ ಶಾಸಕರಿಂದ ಹಾಗೂ ಸಮಾಜದ ಮುಖಂಡರುಗಳಿಂದ ಇದೀಗ ಗೌರವಪೂರ್ವಕ ಸನ್ಮಾನ. ಕಾಶಪ್ಪನವರ್ ಇವರಿಗೆ ಶ್ರೀಯುತ ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ, ಮಾಜಿ ಲೋಕಸಭಾ ಸದಸ್ಯರು ಕೊಪ್ಪಳ ಹಾಗೂ ಡಾಕ್ಟರ್ ಎಂಪಿ ನಾಡಗೌಡ್, ವಿಧಾನ ಪರಿಷತ್ ಮಾಜಿ ಸದಸ್ಯರು ಬಾಗಲಕೋಟೆ ಇವರಿಂದ ಗೌ- ಹಾಗೂ ಟ್ರಸ್ಟಿನ ಎಲ್ಲ ಸರ್ವ ಸದಸ್ಯರುಗಳಿಂದ ಇದೀಗ ಗೌರವಪೂರ್ವಕ ಸತ್ಕಾರ.